Yes, okay. ಇವತ್ತು ಚಿನ್ನಯ್ಯ ಅವರ ಹೇಳಿಕೆ, ಇವತ್ತು ಕೋರ್ಟ್ನಲ್ಲಿ ಕೂಡ ಆ ಹೇಳಿಕೆ ಬಹಳ ಮುಖ್ಯವಾದಂತಹ ಪಾತ್ರ ವಹಿಸುವಂತದ್ದು. ಆ ಹೇಳಿಕೆ ಮೇಲೆ ಒಂದಷ್ಟು ತಿರುವು ಪಡ್ಕೊಳ್ಳುವಂತಹ ಸಾಧ್ಯತೆ ಇದೆ. ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅವರ ಹೇಳಿಕೆ ಅನ್ನುವಂಥದ್ದು?
ಅಲ್ಲ ಸರ್, ಅಲ್ಲ ಸರ್, ಇವನೇ ತಗೊಂಡೋಗಿ ಹೆಣಗಳನ್ನ ತಗೊಂಡೋಗಿ ಬಿಸಾಕ್ಬಿಟ್ಟು ವಿಡಿಯೋಗಳನ್ನ ಮಾಡಿ ಅದನ್ನೇ ವಾಲಂಟಿಯರ್ ಹೇಳ್ಬಿಟ್ಟು ಈಗ ಹೆಂಡತಿ ಕೈಯಲ್ಲಿ ಬೇರೆ ಸ್ಟೇಟ್ಮೆಂಟ್ ಕೊಟ್ಟು ತಿರ್ಸಕ್ ನೋಡಿದ್ರೆ ಸರ್, ನ್ಯಾಯಾಲಯದಲ್ಲಿ ಲಿಟ್ಮಸ್ ಟೆಸ್ಟ್ ಇದೆ. ಪೊಲೀಸರು ಏನೇ ಹಾಕೊಂಡ್ರು ಅದು ನ್ಯಾಯಾಲಯದಲ್ಲಿ ನಡೆಯಲ್ಲ, ಅದು ಲಿಟ್ಮಸ್ ಟೆಸ್ಟ್ ಹೋಗುತ್ತೆ. ಡಿಫೆನ್ಸ್ ಲಾಯರ್ ಕ್ರಾಸ್ ಎಕ್ಸಾಮಿನೇಷನ್ ಆಗುತ್ತೆ, ಜಡ್ಜ್ ಸಾಹೇಬ್ರು ಮತ್ತೆ ಕೋರ್ಟ್ ಅಲ್ಲಿ ಅದೊಂದು ಲಿಟ್ಮಸ್ ಟೆಸ್ಟ್ ಆಗುತ್ತೆ ಸರ್. ಸುಮ್ ಸುಮ್ನೆ ಸರ್ ಸುಳ್ಳನ್ನ ಹೇಳಿ ಏನು ಗೆಲ್ಲಕ್ಕಾಗೋದಿಲ್ಲ. ಖಂಡಿತ ಅಲ್ಲ, ಕ- ಕ- ಖಂಡಿತವಾಗಿ ಆ, ಬ- ಬಿ- ಅಲ್ಲ ಭೀಮಾ ಭೀಮಾ ಸೋಲ್ಡ್ ಔಟ್ ಆಗಿದ್ರೆ ಖಂಡಿತವಾಗಿ ಅವನು ಕೂಡ ಆ, ಕೊಲೆಗಾರರ ಜೊತೆಲಿ ಜೈಲ್ಗೆ ಹೋಗ್ತಾನೆ ಸರ್. ಸರ್, ಬಡವರ ಮಕ್ಕಳು ಗ- ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕು, ಬಡವರ ಮಕ್ಕಳು ತಾಲೂಕ್ ಪಂಚಾಯತಿ ಮೆಂಬರ್ ಆಗಬೇಕು. ನಮ್ಗೆ ಮೂರು ಪಕ್ಷಗಳು ನ್ಯಾಯ ಕೊಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಆ, ಇಲ್ಲಿ ಸಭೆ ಸೇರಿರೋರು ಮುಂದೆ ಈ ಸಭೆನ ನೋಡ್ತಾರಂತವ್ರು Karnataka ದಾದ್ಯಂತ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು. ನಮಗೆ ನ್ಯಾಯ ನಾವೇ ಕೊಡಿಸ್ಕೊಳ್ಬೇಕು. ಈ ಮೂರು ಪಕ್ಷಗಳು ಕೊಡಲ್ಲ. ಒಂದು ಹೊಸ ರಾಜಕೀಯ ಕ್ರಾಂತಿ ಇದಕ್ಕೆ ಹೆಜ್ಜೆ ಇಡಬೇಕು ಅಂತ ಹೇಳುತ್ತಾ I think ನಾವೆಲ್ಲ ಲೀಡ್ ಮಾಡ್ತೀವಿ ಸರ್. ಡೆಫಿನೆಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ರಾಜಕೀಯ ಬದಲಾವಣೆ ಆಗಬೇಕು ಸರ್ Karnataka ದಲ್ಲಿ. That is what what we expect sir.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.